Hello everyone, welcome back to Gayatri Divakar Vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಿವತ್ತು 4:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಬೇಗನೆ ಎದ್ದಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಹೊರಗಡೆ ಫುಲ್ಲು ಚಳಿ ಇತ್ತು. ನಾನು ಕೂಡ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಹೊರಗಡೆ ಬಂದಿದ್ದೀನಿ. ಹಾಗೆ ಕಸನೂ ಗೂಡಿಸ್ತಾ ಇದ್ದೀನಿ. ತುಂಬ ಚಳಿ ಇತ್ತು ಹೊರಗಡೆ, ಯಾಕಂದರೆ ಸ್ವಲ್ಪ ಲೈಟಾಗಿ ಮಳೆ ಕೂಡ ಬಂದಿತ್ತು ಬೆಳಗಿನ ಜಾವ, ಹಾಗಾಗಿ ಚಳಿ ಕೂಡ ಇತ್ತು. ಇವಾಗ ಕಸ ಎಲ್ಲ ಗೂಡಿಸ್ಕೊತಾ ಇದ್ದೀನಿ ನಾನು. ಕಸ ಗೂಡಿಸ್ಕೊಂಡಾದ್ಮೇಲೆ ನೆಲನ ಒರೆಸ್ಕೊಂಡು ರಂಗೋಲಿನ ಹಾಕ್ಕೊತೀನಿ ನಾನು. ಎವ್ರಿ ಡೇ ಇದೇ ರೀತಿ ಇರುತ್ತೆ ನನ್ನ ರೂಟೀನು. ಆದರೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಅಷ್ಟೇ. ಈಗ ಹೊಸ್ಲು ಕೂಡ ತೊಳಿತಾ ಇದ್ದೀನಿ ನಾನು. ಈಗ ತುಳಸಿಗೂ ಕೂಡ ನೀರು ಹಾಕೋತೀನಿ ನಾನು. ಅದೇ ಟೈಮಲ್ಲೇ ನೆಲನ ಒರೆಸ್ಕೊಳ್ತಿರುವಾಗಾದ್ರೇ ಸ್ವಲ್ಪ ನೀರನ್ನು ಜಗ್ಗಲ್ಲಿ ತೊಗೊಂಡು ತುಳಸಿ ಕಟ್ಟೆಗೂ ಕೂಡ ಹಾಕ್ಕೊಂಡು ತುಳಸಿ ಮೇಲ್ಗಡೆ ಲೀವ್ಸಿಗೂ ಕೂಡ ಹಾಕೋತೀನಿ. ಅದಾದಮೇಲೆ ಇವಾಗ ನೆಲನ ಒರೆಸ್ತಾ ಇದ್ದೀನಿ ನಾನು. ನೆಲನ ಒರೆಸಿದ ತಕ್ಷಣವೇ ರಂಗೋಲಿನ ಹಾಕೋತೀನಿ ನಾನು. ಯಾಕಂದರೆ ರಂಗೋಲಿ ಹಾಗೆ ಹಾಕಿದರೆ ಎಲ್ಲ ಗಾಳಿಗೆ ಹೋಗ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ನೆಲ ಒರೆಸಿದ ತಕ್ಷಣವೇ ರಂಗೋಲಿ ಹಾಕ್ಕೊಂಡ್ರೆ ತೇವಾಂಶ ಇರುತ್ತಲ್ವ, ಹಾಗಾಗಿ ರಂಗೋಲಿನೂ ಕೂಡ ನೀಟಾಗಿ ಬರುತ್ತೆ ಅಂತ ಹೇಳಿ ನಾನು ನೆಲ ಒರೆಸಿದ ತಕ್ಷಣವೇ ರಂಗೋಲಿನ ಹಾಕೋತೀನಿ ಹಸಿ ಇರುವಾಗಲೇ. ಈ ರಂಗೋಲಿಗೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿರ್ತೀನಿ, ಹಾಗಾಗಿ ಚೆನ್ನಾಗಿ ಅಂಟ್ಕೊಂಡಿರುತ್ತೆ ರಂಗೋಲಿ. ಹಾಗಾಗಿ ನಾನು ಬೇಗನೆ ನೆಲ ಒರೆಸಿದ ತಕ್ಷಣವೇ ರಂಗೋಲಿನ ಹಾಕೋತೀನಿ. ಈಗ ರಂಗೋಲಿ ಹಾಕಿದ್ದಾದಮೇಲೆ ಸ್ವಲ್ಪ ಅರಿಶಿನ ಕುಂಕುಮನೂ ಕೂಡ ಹಾಕೋತೀನಿ ನಾನು ಮಿಡಿಲಲ್ಲಿ. ಅದಾದಮೇಲೆ ಈ ಕಡೆ ಬಾರ್ಡ್ರ್ ರಂಗೋಲಿನೂ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಹೊಸ್ಲಿಗೂ ಕೂಡ ರಂಗೋಲಿ ಹಾಕ್ಕೊಂಡಾದಮೇಲೆ ಕೆಳಗಡೆನೂ ಸ್ವಲ್ಪ ಬಾರ್ಡರ್ ರಂಗೋಲಿ ಥರ ಹಾಕೋತೀನಿ. ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಕೂಡ ಹಚ್ತಾ ಇದ್ದೀನಿ ನಾನು. ನಾನು ಸ್ನಾನ ಮಾಡೋಕ್ಕೂ ಮುಂಚೆ ಈ ಕೆಲಸ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸ್ನಾನ ಮಾಡಿದ್ಮೇಲೆ ನನಗೆ ಕಸ ಎಲ್ಲ ಗೂಡಿಸಿ ನೆಲ ಎಲ್ಲ ಒರೆಸೋಕ್ಕೆ ಅಷ್ಟಿಷ್ಟ ಆಗೋಲ್ಲ. ಹಾಗಾಗಿ ನೋಡಿ ಪುಟ್ಟ ರಂಗೋಲಿ ಹೇಗಿದೆ, ಚಿಕ್ಕದು ಹಾಕಿದ್ದೀನಿ. ಈಗ ಅದಾದಮೇಲೆ ಒಳಗಡೆ ಬಂದು ಒಳಗಡೆ ಇರೋ ಸಾಮಾನೆಲ್ಲ ತೆಗೆದ್ಬಿಟ್ಟು ಕಾರ್ಪೆಟ್ನು ಕೂಡ ನೀಟಾಗಿ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಒಳಗಡೆನೂ ಕೂಡ ಕಸ ಗೂಡಿಸಿ ನೆಲನ ಒರೆಸ್ಬೇಕು. ಹಾಗಾಗಿ ನಾನು ನೈಟೇ ಎಲ್ಲ ಪಾತ್ರೆನ ತೊಳೆದಿಟ್ಟಿರ್ತೀನಿ, ಪಾತ್ರೆ ಏನಿರಲ್ಲ ಸಿಂಕಲ್ಲಿ. ಅಡುಗೆ ಮನೆಯೂ ಕೂಡ ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಯಾವುದೇ ರೀತಿ ಸಾಮಾನೆಲ್ಲ ಇರಲ್ಲ ಕೌಂಟ್ರ್ ಟಾಪ್ ಮೇಲೆ. ಬೆಳಗ್ಗೆ ಜಸ್ಟ್ ಕಸ ಅಂದ್ಕೊಂಡು ನೆಲ ಒರೆಸ್ಕೊಳ್ಳೋದಷ್ಟೇ ಇರುತ್ತೆ ನಂದು. ಈಗ ಅಡುಗೆ ಮನೆ ಕಸ ಗುಡಿಸಿದ ಮೇಲೆ ರೂಮೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಹಾಲನ್ನು ಕೂಡ ಕಸ ಗುಡಿಸ್ಕೊಂಡು ನೆಲನ ಒರೆಸ್ಕೊತಾ ಇದ್ದೀನಿ ನಾನು. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನಾನು ನೆಲ ಒರೆಸೋದಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂತ. ಸ್ವಲ್ಪ ಪಿನೈಲು, ಅದಾದಮೇಲೆ ಸ್ವಲ್ಪ ಡಿಟರ್ಜೆಂಟು ಕೂಡ ಹಾಕ್ಕೋತೀನಿ ನಾನು. ಅಲ್ಲಿ ಇಲ್ಲಿ ಜಿಡ್ಡಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ ಅಂತೇಳಿ. ಅದಾದಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಂಡು ನೆಲನ ಒರೆಸ್ಕೊತಿದ್ದೀನಿ ಇವಾಗ. ಪೂರ್ತಿ ಎಲ್ಲ ನೆಲ ಒರೆಸ್ಕೊಂಡಿದ್ದಾದಮೇಲೆ ಪೂಜೆ ಸಾಮಾನುಗಳನ್ನು ಕೂಡ ತೊಳಿತಾ ಇದ್ದೆ. ನಿನ್ನೆ ನೈಟ್ ನನಗೆ ತೊಳೆಯೋಕ್ಕಾಗಿರಲಿಲ್ಲ, ಹಾಗಾಗಿ ಬೆಳಗ್ಗೆನೇ ತೊಳ್ಕೊತಾ ಇದ್ದೀನಿ ನಾನು. ಅದಾದಮೇಲೆ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮಾಡ್ಕೋತಾ ಇದ್ದೀನಿ ನಾನು. ನಾನು ಡೀಟೇಲಾಗಿ ಪೂಜೆ ಮಾಡೋ ವಿಡಿಯೋ ಏನು ನಾನು ರೆಕಾರ್ಡ್ ಮಾಡಿಲ್ಲ, ಯಾಕಂದರೆ ತುಂಬ ಸಾರಿ ನಾನು ವ್ಲಾಗಲ್ಲಿ ಹಾಕಿರೋದ್ರಿಂದ ಜಸ್ಟ್ ಪೂಜೆ ಮಾಡೋದನ್ನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಡೀಟೇಲಾಗಿ ನಾನು ಪೂಜೆನ ಹೇಗೆ ಮಾಡ್ತೀನಿ ಅಂತ ಎಲ್ಲ ತೋರಿಸಿಲ್ಲ. ಬೇಗನೆ ಮಾಡ್ಕೋಬೇಕಿತ್ತು ಬೆಳಗ್ಗೆ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಬೇಗನೆ ಮುಗಿಸ್ಕೊತಾ ಇದ್ದೀನಿ ಪೂಜೆನ ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಇವಾಗ ದೋಸೆಗೆ ಕಡಲೆಕಾಳು ಗ್ರೇವಿನ ಮಾಡ್ಕೋತಾ ಇದ್ದೆ ನಾನು. ಕಡಲೆಕಾಳು ಹಾಗೆ ಪೊಟ್ಯಾಟೊನ ಹಾಕಿ ಗ್ರೇವಿನ ಮಾಡ್ಕೋತಾ ಇದ್ದೆ. ಅದಕ್ಕೆ ಕುಕ್ಕರಲ್ಲಿ ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ. ಅಂದರೆ ಇವನ್ನ ಹಿಂದಿನ ದಿನ ರಾತ್ರಿನೇ ನಾನು ನೆನೆಸಿಟ್ಟಿದ್ದೆ. ಈಗ ಅವನ್ನ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹಾಕಿಸ್ಕೋತೀನಿ. ಒಂದು 3ರಿಂದ 4 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಮತ್ತೆ ಒಂದ್ಸಲ ನಾವು ಮಸಾಲೆ ಎಲ್ಲ ಹಾಕ್ಕೊಂಡು ಮತ್ತೆ ಒಂದ್ಸಲ ನಾವು ವಿಸಿಲ್ ಹಾಕಿಸ್ಕೋಬೇಕು. ಹಾಗಾಗಿ ಇವಾಗ ಒಂದು 4 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಸಾಫ್ಟಾಗಿ ಬೇಯಬೇಕು ಕಡಲೆಕಾಳು. ಹಾಗಾಗಿ ನಾವು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು 4 ವಿಸಿಲ್ ಹಾಕಿಸ್ಕೊತಿದ್ದೀನಿ ನಾನು. ತುಂಬಾ ಈಸಿಯಾಗಿ ಹಾಗೆ ತುಂಬಾ ಸಿಂಪಲ್ಲಾಗಿ ಈ ಗ್ರೇವಿನ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಅದಾದಮೇಲೆ ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಏಲಕ್ಕಿ, ಚಕ್ಕೆ, ಸೋಪು ಕಾಳು, ಅದಾದಮೇಲೆ ಗಸಗಸೆ, ಜೀರಿಗೆ, ಇಂಗು, ಟೊಮೆಟೊ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಲೂಗಡ್ಡೆ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಪುಟಾಣಿ ಮತ್ತು ಕೊತ್ತಂಬರಿ, ಅದಾದಮೇಲೆ ಕಾಯಿ ತುರಿನೂ ಕೂಡ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಅವನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು ನಾವು.
ಈಗ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರಲ್ಲೇ ಹುರ್ಕೋತಾ ಇದ್ದೀನಿ ನಾನು. ಇದೇ ಕುಕ್ಕರಲ್ಲೇ ಲಾಸ್ಟಲ್ಲಿ ಕಾಳು ಹಾಕಿ ವಿಸಿಲ್ ಹೊಡ್ಸ್ಕೊಬೋದು ಅಂತ ಹೇಳಿ ಅವನ್ನೆಲ್ಲ ಹುರ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈಗ ಈರುಳ್ಳಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಟೊಮಟೊನೂ ಆ್ಯಡ್ ಮಾಡ್ತಾಯಿದ್ದೀನಿ ನಾನು ಅದಕ್ಕೆ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಅವನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ಪೈಸಸ್ನು ಕೂಡ ಹಾಕ್ಕೊಂಡು ನೀಟಾಗಿ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಅದರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಹುರ್ಕೋಬೇಕಾಗತ್ತೆ. ಮಸಾಲೆನ ನಾವು ತುಂಬಾ ನೀಟಾಗಿ ಹುರ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟಾಗಿದೆ ಅನ್ನೋ ಅಷ್ಟರಲ್ಲಿ ಕಾಯಿ ತುರಿ ಮತ್ತು ಪುಟಾಣಿ ಕೊತ್ತಂಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಹುರ್ಕೋಬೇಕು. ಕೊತ್ತಂಬರಿ ಸ್ವಲ್ಪ ಬಾಡೋದಾಗ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹುರ್ಕೊಳ್ಳೋದೇನು ಬೇಡ ಇದನ್ನೇನು. ಅದಾದಮೇಲೆ ಇದಕ್ಕೆ ಪೌಡರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. 2 ಚಮಚದಷ್ಟು ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡರು, ಒಂದು ಸ್ವಲ್ಪ 1 ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಪೌಡರ್ಸ್ನೆಲ್ಲ ಹಾಕ್ಕೊಂಡ್ಮೇಲೆ ಜಾಸ್ತಿ ಹುರಿಯೋದು ಬೇಕಾಗಿಲ್ಲ, ಯಾಕಂದರೆ ಸೀದೋದಂಗೆ ಆಗುತ್ತೆ. ಹಾಗಾಗಿ ಹಾಗೆ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಅದಾದಮೇಲೆ ಇದೆಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ರುಬ್ಕೊಂಬರ್ತೀನಿ. ಆವಾಗಲೇ ನಾನು ಗಸಗಸೆನ ಹಾಕಿರಲಿಲ್ಲ, ಈಗ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ ನಾನು. ಹಾಗೆ ಕಾಳು ಬಸ್ತಿರ್ತಕ್ಕಂಥ ನೀರನ್ನು ವೇಸ್ಟ್ ಮಾಡಲ್ಲ, ಇದೇ ನೀರಿಂದನೇ ನಾನು ರುಬ್ಕೋತೀನಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು. ಈಗ ಅದೇ ಕುಕ್ಕರ್ನ ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನ್ ಆಗೋವಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಈ ಗ್ರೇವಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಕಡಿಮೆ ಇದ್ದರೆ ಅಷ್ಟೊಂದೇನು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಈಗ ಸಾಸಿವೆ ಮತ್ತು ಜೀರಿಗೆನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಚಿಟಪಟ ಅಂದಮೇಲೆ ಹಿಂಗನ್ನು ಸೇರಿಸ್ಕೊಂಡು ಅದಾದಮೇಲೆ ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಇಷ್ಟೇ ಸಿಂಪಲಾಗಿ ಒಗ್ಗರಣೆನ ಮಾಡ್ಕೊಳ್ಳೋದು. ಇದಕ್ಕೆ ಯಾವುದೇ ರೀತಿ ಮೆಣಸಿನ್ಕಾಯಿ ಎಲ್ಲ ಹಾಕೋದು ಬೇಡ, ಯಾಕಂದರೆ ಅಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಂಡು ರುಬ್ಕೊಂಡಿರ್ತೀವಲ್ವ, ಹಾಗಾಗಿ. ಈಗ ರುಬ್ಬಿರೋ ಮಸಾಲನೂ ಕೂಡ ಈ ಕುಕ್ಕರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು ನಾವು, ಯಾಕಂದರೆ ಮಸಾಲ ಪೌಡರ್ಸ್ ಎಲ್ಲ ಹಸಿ ವಾಸನೆ ಹೋಗ್ಬೇಕಲ್ವ, ಹಾಗಾಗಿ ಚೆನ್ನಾಗಿ ಎಣ್ಣೆ ತೇಲ್ ಬರೋವರೆಗೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು.
ಅದಾದಮೇಲೆ ಈಗ ಗ್ರೇವಿ ಕನ್ಸಿಸ್ಟೆನ್ಸಿನ ನಮ್ಮ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಜಾರ್ಗೆ ನೀರನ್ನು ಹಾಕಿ ಜಾರನ್ನ ತೊಳ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ಯಾಕಂದರೆ ಮಸಾಲೆನ ವೇಸ್ಟ್ ಮಾಡ್ಕೋಬಾರ್ದಲ್ವ, ಹಾಗಾಗಿ ಈಗ ಕಟ್ ಮಾಡಿ ಇಟ್ಟಿರ್ತಕ್ಕಂಥ ನೀರಲ್ಲಿ ಹಾಕಿಟ್ಕೊಂಡಿದ್ನಲ್ವ ಪೊಟ್ಯಾಟೊನ, ಈಗ ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪನೇ ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲ ಹಾಕೋದು ಬೇಡ, ಸ್ವಲ್ಪ ಲೈಟಾಗೆ ಮಸಾಲಾನ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇವನ್ನೆಲ್ಲ ವಿಸಿಲ್ ಹಾಕ್ಸ್ಕೊಂಡಿದ್ನಲ್ವ, ಇದನ್ನು ಸೋರು ಹಾಕಿದ್ದೆ ನಾನು ಸೋರೋ ಬಟ್ಲಲ್ಲಿ. ಈಗ ಈ ಕಾಳನ್ನು ಕೂಡ ಇದರಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಗ್ರೇವಿಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬದನೆಕಾಯಿನೂ ಕೂಡ ಹಾಕ್ಕೋಬೋದು, ನಾನು ಹಾಕಿಲ್ಲ, ಹಾಗೆ ಪೊಟ್ಯಾಟೊ ಅಷ್ಟೇ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಸೂರಿ ಮೇಥಿನೂ ಕ್ರಷ್ ಮಾಡಿ ಹಾಕ್ಕೊಂಡು ಅದಾದಮೇಲೆ ಒಂದು ವಿಸಿಲ್ ಬರೋವರೆಗೂ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಅಂದರೆ ಒಂದು ವಿಸಿಲ್ ಹಾಕಿಸ್ಕೋಬೇಕಾಗುತ್ತೆ. ನೋಡ್ಬೋದು ಈಗ ವಿಸಿಲು ಕೂಡ ಬಂದಿದೆ. ವಿಸಿಲ್ ಬಂದು ತಣ್ಣಗಾದ ಮೇಲೆ ಗ್ರೇವಿ ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಮನೆಯೆಲ್ಲ ಘಮ ಘಮ ಅಂತಿತ್ತು. ನನಗಂತೂ ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು, ಯಾವಾಗ ತಿಂತೀನಪ್ಪ ಅಂತ ಅನ್ನೋವಷ್ಟು ಎಕ್ಸೈಟ್ ಆಗಿದ್ದೆ ನಾನು, ಅಷ್ಟೊಂದು ಚೆನ್ನಾಗಾಗಿತ್ತು. ಗ್ರೇವಿ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ ನನಗೆ ಯಾವ ರೀತಿ ಬಂದಿತ್ತು ಅಂತಂದು ಹೇಳಿ. ಅದಾದಮೇಲೆ ಇವಾಗ ದೋಸೆ ತವಾನ ಇಟ್ಕೊಂಡು ದೋಸೆನೂ ಕೂಡ ಮಾಡ್ಕೋತಾ ಇದ್ದೀನಿ ನಾನು. ನಾನು ಮೇನಾಗಿ ಮಾಡಿರೋದೇ ದೋಸೆಗೋಸ್ಕರ ಅಲ್ವಾ, ಹಾಗಾಗಿ ಇದು ದೋಸೆಗೆ, ಪೂರಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ. ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ, ಎಲ್ಲದ್ರ ಜೊತೆನೂ ತಿನ್ಬೋದು. ನಾನಿಲ್ಲಿ ದೋಸೆ ಜೊತೆ ತಿನ್ನೋಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ಬರೀ ಯಾವಾಗಲೂ ಆಲೂಗಡ್ಡೆನೇ ಪಲ್ಯ ತಿಂದು ತಿಂದು ಬೋರಾಗಿದ್ದರೆ ಈ ರೀತಿ ಒಂದು ಸರಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ದೋಸೆ ಕಾಂಬಿನೇಷನ್ ಆಗಿ. ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂದರೆ ನಮಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ ತಿನ್ನೋಕ್ಕೆ. ಹಾಗಾಗಿ ಮಕ್ಕಳು ಕೂಡ ತಿಂತಾರೆ, ಹಸ್ಬೆಂಡ್ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ದೋಸೆನೂ ಕೂಡ ಮಾಡ್ಕೋತಾ ಇದ್ದೀನಿ ನಾನು. ಈಗ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಚಟ್ನಿ ಕೂಡ ಮಾಡಿದ್ದೆ ನಾನು. ಚಟ್ನಿ ರೆಸಿಪಿನ ಇದರಲ್ಲಿ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಾನು ಲಾಸ್ಟ್ ಲಾಗಲ್ಲೇ ತೋರಿಸಿದ್ದೆ. ಹಾಗಾಗಿ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳಿದರು ಹಸ್ಬೆಂಡ್ ಕೂಡ, ತುಂಬಾ ಖುಷಿ ಆಯಿತು. ಈಗ ಅವರೆಲ್ಲ ತಿಂದಾದಮೇಲೆ ಚಿನ್ಮಯಿ ಸ್ಕೂಲಿಗೆ ಹೋದ್ಮೇಲೆ ನಾನು ಕೂಡ ದೋಸೆನ ಹಾಕ್ಕೊಂಡು ತಿಂತಾ ಇದ್ದೆ ನಾನಿವಾಗ.
ನನಗೆ ಸ್ವಲ್ಪ ಈ ರೀತಿ ಗ್ರೇವಿ ಹಾಗೆ ದೋಸೆನ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅದಾದಮೇಲೆ ಮಧ್ಯಾಹ್ನ ಚಪಾತಿ ಜೊತೆ ಅದೇ ಗ್ರೇವಿನ ತಿಂದೆ, ಹಾಗಾಗಿ ನಾನು ವಿಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈಗ ನೈಟು ಜೋಳದ ಮುದ್ದೆನ ಮಾಡ್ಕೋತಾ ಇದ್ದೆ ನಾನು. ತುಂಬಾ ಸಿಂಪಲಾಗಿ ಜೋಳದ ಮುದ್ದೆನ ಮಾಡ್ಕೋಬೋದು. ಇದನ್ನು ರೆಕಾರ್ಡ್ ಮಾಡೋದು ಮರ್ತೋಯ್ತು, ಲಾಸ್ಟಲ್ಲಿ ನೆನಪಾಗಿದ್ದರಿಂದ ಈ ಕ್ಲಿಪ್ಪಿಂಗ್ಸ್ನ ಸ್ವಲ್ಪ ಆ್ಯಡ್ ಮಾಡಿದೆ ಅಷ್ಟೇ ನಾನು. ಇದಕ್ಕೆ ಉತ್ತರ ಕರ್ನಾಟಕ ಶೈಲಿ ಉದ್ಕ ಆಮೇಲೆ ಕಾಳನ್ನ ಮಾಡ್ಕೊಂಡಿದ್ದೆ ನಾನು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಯಾಕಂದರೆ ನಾವು ಉತ್ತರ ಕರ್ನಾಟಕದವರಲ್ವ, ಹಾಗಾಗಿ ನಾವು ಇದನ್ನು ಅವಾಗವಾಗ ಮಾಡಿಕೊಂಡು ಊಟ ಮಾಡ್ತಾ ಇರ್ತೀವಿ. ಈ ಚಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಾರಿ ಟ್ರೈ ಮಾಡ್ಬೋದು. ಈ ರೆಸಿಪಿನ ನಾನು ಮತ್ತೆ ಮಾಡಿದಾಗೆ ಅಪ್ಲೋಡ್ ಮಾಡ್ತೀನಿ. ಈ ಉದ್ಕ ಅಂತೂ ತುಂಬಾ ಚೆನ್ನಾಗಿರುತ್ತೆ, ರಸಮ್ ಅಂತಾರಲ್ವ ಆ ರೀತಿ ಇದು ಕೂಡ. ಇದನ್ನು ಕುದಿಸೋದೇನಿರಲ್ಲ, ಹಾಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಕಾಳನ್ನು ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ. ತೊಗರಿಬೇಳೆ ಮತ್ತು ಸಬ್ಸಿಗೆ ಸೊಪ್ಪನ್ನು ಹಾಕಿ ಈ ರೀತಿ ಒಗ್ಗರಣೆನ ಮಾಡ್ಕೊಂಡಿರ್ತೀವಿ. ಇದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸೈಡ್ ಡಿಶ್ ಆಗಿ ಇದನ್ನ ತಿನ್ನೋದು, ಕಾಳು ಜೊತೆ ಉದ್ಕ ಮುದ್ದಿನ. ಅಮ್ಮ ಎಲ್ಲ ಈ ರೀತಿ ಮಾಡ್ತಿದ್ರು, ತುಂಬಾ ಚೆನ್ನಾಗಿರ್ತಿತ್ತು. ನಾನು ಕೂಡ ಇವಾಗ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಈ ಥರ ಮಾಡ್ತಾಯಿರ್ತೀನಿ. ಈಗ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತೀವಿ ನಾವು ಮುದ್ದೆ ಜೊತೆ. ಇದಾಗಿತ್ತು ಇವತ್ತಿನ vlog. Thank you for the watching.